ಅನುದಾನಿತ ಶಾಲಾ ಕಾಲೇಜುಗಳ ಪಿಂಚಣಿ ವಂಚಿತ ನೌಕರರ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿರುವಂತ ನಾನೆಲ್ಲ ಶಿಕ್ಷಕ ಬಂಧು ಭಗಿನಿಯರೇ, ಮಾಧ್ಯಮದ ಮಿತ್ರರೇ, ಜಿಲ್ಲಾಡಳಿತದಿಂದ ಇದನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ, ಮನವಿ ತೆಗೆದುಕೊಂಡು ಹೋಗ್ಲಿಕ್ಕೆ ಇನ್ನೂ ಯಾರಾದ್ರೂ ಬರ್ಬೇಕಾಗಿದೆ. ಯಾವ ರೀತಿ ಜಿಲ್ಲಾಧಿಕಾರಿಗಳು ಮತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯ ಸಿಬ್ಬಂದಿ ಸರ್ಕಾರಿ ನೌಕರರು, ನಾವು ಕೂಡ ಸರ್ಕಾರದಿಂದಲೇ ಸಂಬಳವನ್ನು ಪಡೆದುಕೊಂಡು ಪಿಂಚಣಿ ಇರದೆ ಅನ್ಯಾಯಕ್ಕೊಳಪಟ್ಟಿರೋರು ಅನ್ನುವಂಥದ್ದನ್ನ ತಮ್ಮೆಲ್ಲರ ಮೂಲಕ ನಾನು ಸರ್ಕಾರಕ್ಕೆ ಹೇಳಪಡಿಸ್ತೇನೆ. 1987ರಿಂದ 95ರ ಮಧ್ಯದೊಳಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಅನುದಾನಕ್ಕೊಳಪಡಿಸುವ ಕೆಲಸವನ್ನ ಸರ್ಕಾರ ಮಾಡಿದೆ. ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಇತ್ತೀಚಿನ ದಿನಗಳಲ್ಲಿ ನಿವೃತ್ತಿ ಆದವರಿಗೆ ಮತ್ತೆ ಅನುದಾನ ಕೊಡುವಂತ ಕೆಲಸ ಮಾಡ್ತೀನಿ ಅಂತ ಹೇಳಿರೋದು ಕೂಡ ಸುತ್ತಾರೆ. ಆದ್ರೆ ಆ ನಿವೃತ್ತಿ ಆಗುತ್ತಿರುವಂತ ಶಿಕ್ಷಕರಿಗೆ ಯಾವುದೇ ಪಿಂಚಣಿ ಸೌಲಭ್ಯ ಇರದೇನೆ ಒಂದೇ ಸಲಕ್ಕೆ ಖಾಲಿ ಕೈಯಿಂದ ಮನೆಯತ್ತ ತೆರಳುವಂತ ಒಂದು ದುಸ್ಥಿತಿಯನ್ನ ಸರ್ಕಾರ ನಿರ್ಮಾಣ ಮಾಡಿದೆ. ಅದನ್ನ ವಿರೋಧಿಸಿ ಪಿಂಚಣಿ ಅನ್ನುವಂಥದ್ದು ನಮ್ಮ ಹಕ್ಕು, ಪಿಂಚಣಿ ಕೊಡಬೇಕು ಅನ್ನುವಂತ ಹಕ್ಕೊತ್ತಾಯವನ್ನ ಮಾಡಿ ಇವತ್ತಿನ ಹೋರಾಟವನ್ನ ನಮ್ಮೆಲ್ಲ ಶಿಕ್ಷಕ ಬಂಧುಗಳು ಹಮ್ಮಿಕೊಂಡಿದ್ದೇವೆ. ನಾನು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಆಗ್ರಹ ಮಾಡ್ತೇನೆ. ಸಂಬಳ ಕೊಡುವ ಸರ್ಕಾರಕ್ಕೆ ಪಿಂಚಣಿ ಕೊಡಲು ಏನು ಸಮಸ್ಯೆ ಅನ್ನುವಂತ ಪ್ರಶ್ನೆಯನ್ನ ನಾನು ಕೇಳಿಕ್ಕೆ ಇಚ್ಛೆ ಪಡ್ತೇನೆ. ಸ್ವಾಮಿ, ಇದಕ್ಕೂ ಮುಂಚೆ ನಮ್ ಜೊತೆ ಕೆಲಸ ಮಾಡುವ, ನಮ್ಮ ಶಾಲೆಯಲ್ಲೇ ಕೆಲಸ ಮಾಡುವ ಶಿಕ್ಷಕರಿಗೆ ಪಿಂಚಣಿ ಕೊಡ್ತಿದ್ದೀರಿ, ಆದ್ರೆ ನಮಗೆ ಮಾತ್ರ ಪಿಂಚಣಿ ಏಕಿಲ್ಲ ಅನ್ನುವಂತ ಬಹಳ ದೊಡ್ಡ ಯಕ್ಷ ಪ್ರಶ್ನೆಯನ್ನ ಇವತ್ತು ಸರ್ಕಾರಕ್ಕೆ ಮಾಡ್ತೇನೆ. ಕರ್ನಾಟಕ ರಾಜ್ಯದ ಶಿಕ್ಷಣ ವ್ಯವಸ್ಥೆಯನ್ನ ಗಮನಿಸಿದಾಗ ಮೂರು ವ್ಯವಸ್ಥೆಯನ್ನ ನಾವು ನೋಡ್ತೇವೆ. ಒಂದು ಸರ್ಕಾರಿ, ಇನ್ನೊಂದು ಅನುದಾನಿತ, ಇನ್ನೊಂದು ಅನುದಾನ ರಹಿತ ಅನ್ನುವಂತ ಮೂರು ವ್ಯವಸ್ಥೆಗಳಿದೆ. ಮೂರೂ ವ್ಯವಸ್ಥೆಗಳಿಂದ ತನ್ನದೇ ಆಗಿರುವಂತ ಕೊಡುಗೆಯನ್ನ ಶಿಕ್ಷಣ ಪ್ರಸರಣದಲ್ಲಿ ಮಾಡಿಕೊಂಡು ಹೋಗ್ತಿರೋದ್ರಿಂದ ಅನುದಾನಕ್ಕೊಳಪಡಿಸಿ ಸಂಬಳ ನಾವು ಕೊಡ್ತೇವೆ ಅಂತೇಳಿ ಸರ್ಕಾರ ಮುಂದೆ ಬಂದಿದೆ. ಸಂಬಳ ಮಾತ್ರ ನಮ್ಮ ಜವಾಬ್ದಾರಿ, ಆದ್ರೆ ನಿಮಗೆ ಕೊಡಬೇಕಾಗಿರುವಂತ ಪಿಂಚಣಿ ಕೊಡಲ್ಲ ಅಂತ ಹೇಳಿರೋದು ಒಂದೇ ಶಾಲೆಯಲ್ಲಿರುವಂತ ಶಿಕ್ಷಕರ ಮಧ್ಯದಲ್ಲಿ ತಾರತಮ್ಯ ಮಾಡುವಂತದ್ದಾಗಿದೆ. ಈ ದೇಶದ ಸಂವಿಧಾನ ಈ ರೀತಿಯ ಡಿಸ್ಕ್ರಿಮಿನೇಷನ್ ಅನ್ನ ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಈ ಸಂವಿಧಾನ ವಿರೋಧಿ ಧೋರಣೆ ಏನು ಸರ್ಕಾರಗಳಿದೆ ಅದನ್ನ ವಿರೋಧಿಸಿ ಇವತ್ತು ಸರ್ಕಾರದ ಗಮನ ಸೆಳೆಯುವ ಸಲುವಾಗಿ ನಾವೆಲ್ಲ ಹೋರಾಟ ಮಾಡ್ತಿದೀವಿ. 2014ರಲ್ಲಿ ಬೆಳಗಾವಿ ಅಧಿವೇಶನದೊಳಗೆ ಆಗಿನ ಸರ್ಕಾರ ಒಂದು ಕಾಯ್ದೆಯನ್ನು ತಗೊಂಡ್ಬಂದಿದೆ. ಸಂಬಳ, ಸವಲತ್ತು, ಸೇವಾ ವಿಷಯಗಳ ವಿಷಯದಲ್ಲಿ ಸರ್ಕಾರಿ ನೌಕರ ತತ್ಸಮಾನವಾಗಿರಬೇಕು ಅನ್ನುವಂಥದ್ದನ್ನ ಕಾಯ್ದೆಗೆ ತಿದ್ದುಪಡಿ ತಂದು ಆಗಾಗ್ಗೆ ಸರ್ಕಾರ ತೀರ್ಮಾನಿಸುವಂತಿರಬೇಕು ಅನ್ನುವಂಥ ತಿದ್ದುಪಡಿ ಅಂತಂದಿದೆ. ಆ ತಿದ್ದುಪಡಿಯನ್ನ ರದ್ದುಗೊಳಿಸಬೇಕು. ಅದರ ಜೊತೆಗೆ ಪಿಂಚಣಿ ಹಿಂದಿನ ಸೇವೆಯನ್ನ ಪರಿಗಣಿಸದೇ ಇರುವಂತ, ಸೇವೆಗೆ ಸೇರಿದ ದಿನಾಂಕದಿಂದ ಅಲ್ಲ, ಅನುದಾನಕ್ಕೆ ಒಳಪಟ್ಟ ದಿನಾಂಕದಿಂದ ಅನ್ನುವಂತ ಕಾಯ್ದೆಯನ್ನು ಏನ್ ಮಾಡಿದ್ದಾರೆ ಅದನ್ನು ಹಿಂತೆಗೆದುಕೊಳ್ಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ, ನಾನು ಕರ್ನಾಟಕ ಸರ್ಕಾರ ಕಣ್ಬಿಡ್ಬೇಕು, ಕಿವಿ ತಳ್ಕೋಬೇಕು, ನಮ್ಮ ಪಿಂಚಣಿಯ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಹೇಳಿ ನಾನು ಆಗ್ರಹ ಮಾಡ್ತೇನೆ.
ಧನ್ಯವಾದಗಳು.
ಕರ್ನಾಟಕ ರಾಜ್ಯ ಅನುದಾನಿತ ಪಿಂಚಣಿ ವಂಚಿತ ನೌಕರರ ಸಂಘ ಸಾವಿರಾರು ನೌಕರರ ಪಿಂಚಣಿಗಾಗಿ ಅನೇಕ ಹೋರಾಟಗಳನ್ನ ಮಾಡ್ತಾ ಬಂದರೂ ಸಹಿತ ಸರ್ಕಾರಗಳು ಕಣ್ ತೆರಿತಾ ಇಲ್ಲ. ಕಳೆದ ವರ್ಷ 143 ದಿನಗಳ ಸುದೀರ್ಘವಾಗಿರ್ತಕ್ಕಂಥ ಘೋರವಾಗಿರ್ತಕ್ಕಂಥ ಹೋರಾಟ ತುಮಕೂರು ಸಿದ್ಧಗಂಗಾ ಮಠಗಳ ಶ್ರೀಗಳ ಆಶೀರ್ವಾದವನ್ನು ಪಡ್ಕೊಂಡು ಪಾದಯಾತ್ರೆಯನ್ನು ಮಾಡಿದೆವು. ಆ ಪಾದಯಾತ್ರೆ ಮುಖಾಂತರ ನಾವು 22 ಕಿಲೋಮೀಟರ್ಗಳವರೆಗೆ ಪಾದಯಾತ್ರೆ ಮಾಡಿ ಮೊದಲನೇ ದಿನ ಅಲ್ಲಿ ನಮ್ಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಬರದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಅರೆಬೆತ್ತಲೆ ಮೆರವಣಿಗೆಯನ್ನು ಮಾಡಿದೆವು, ರಕ್ತದಾನ ಮಾಡಿದೆವು. ಎಷ್ಟೋ ಜನ ಪ್ರಾಣವನ್ನ ಕಳ್ಕೊಂಡ್ರು. ಸರ್ಕಾರಗಳು ಯಾವುದೇ ಕಣ್ ತೆರಿತಕ್ಕಂತ ಕೆಲಸ ಆಗ್ಲಿಲ್ಲ. ಕೊನೆಗೆ ಅಂದಿನ ವಿರೋಧ ಪಕ್ಷದ ಸರ್ಕಾರ DK Shivakumar ಅವರು ಬಂದು, ಇಲ್ಲ ನಿಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆ ಐತಿ, ಅದನ್ನ ನಾವು ನಮ್ಮ ಮುಂದಿನ ಸರ್ಕಾರ ಬಂದ್ರೆ ನಾವು ಈಡೇರಿಸ್ತೀವಿ, ಬಂದ ನಾವು ಕೆಲವೇ ದಿನಗಳಲ್ಲಿ ಅದನ್ನ ಈಡೇರಿಸ್ತೀವಿ ಮತ್ತು ಅದನ್ನ ನಾವು ನಮ್ಮ ಪ್ರಣಾಳಿಕೆ ಒಳೆಯಲ್ಲಿ ಹಾಕೋತೀವಿ ಅಂತ ತಿಳ್ಕೊಂಡು ಹಾಕೊಂಡು ಇವತ್ತಿಗೆ ಒಂದು ವರ್ಷಗಳಾದ್ರೂ ಸಹಿತ ಈ ಸರ್ಕಾರನು ಸಹಿತ ನಮಗೆ ಕಣ್ಣು ಒರೆಸ್ತಕ್ಕಂಥ ತಂತ್ರವನ್ನ ಅನುಸರಿಸ್ತಾ ಇರ್ತಕ್ಕಂಥದ್ದು. ಅದಕ್ಕಾಗಿ ಇದರ ಮೊದಲನೇ ಹಂತವಾಗಿ ನಾವು ತಾಲೂಕಾ ಮಟ್ಟದಲ್ಲಿ ನಮ್ಮ ಮಾನ್ಯ ತಹಸೀಲ್ದಾರ್ಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟಿದ್ದಾಗ್ಯದ. ಈಗ ನಾವು ಜಿಲ್ಲಾ ಮಟ್ಟದಲ್ಲಿ ಎಲ್ಲಾ ಜಿಲ್ಲೆಯ ತಾಲೂಕುಗಳಿಂದ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರು, ಅನುದಾನಿತ ವಂಚಿತ ಪಿಂಚಣಿ ವಂಚಿತ ಶಿಕ್ಷಕರು ಇವತ್ತು ನಾವು ಸಿದ್ದೇಶ್ವರ ದೇವಸ್ಥಾನದಿಂದ ಪಾದಯಾತ್ರೆ ಮುಖಾಂತರ DC ಕಚೇರಿಗೆ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಟ್ಟು, ಇನ್ನು ಮುಂದಿನ ದಿನಮಾನಗಳಲ್ಲಿ ಇದು ಕೇವಲ ಇದಿಷ್ಟೇ ಅಲ್ಲ, ಮುಂದಿನ ದಿನಮಾನಗಳಲ್ಲಿ ಅತ್ಯಂತ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಮಾಡ್ತೀವಿ. ಅದಕ್ಕಾಗಿ ನಾವು ಈಗಾಗಲೇ 4 ಜನ ಶಿಕ್ಷಕರು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರವಾಗಿರ್ತಕ್ಕಂಥ ಬದಾಮಿ, ಆ ಬದಾಮಿ ಕ್ಷೇತ್ರದಲ್ಲಿಯೇ ಸಿದ್ದಲಿಂಗಯ್ಯ ಹಿರೇಮಠ ಅಂತಕ್ಕಂಥ ನಿವೃತ್ತ ಶಿಕ್ಷಕರು ಸಾವನ್ನಪ್ಪಿರ್ತಕ್ಕಂಥದ್ದು, ಅವರು ಸ್ವತಃ ಅವ್ರ ಮನೆಗೆ ಹೋಗಿ ಪರಿಹಾರವನ್ನ ಕೊಟ್ಟಿರ್ತಕ್ಕಂಥದ್ದು ಐತಿ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ DK Shivakumar ಅವರು, ಮಾನ್ಯ ಶಿಕ್ಷಣ ಮಂತ್ರಿಗಳು ನಮ್ಮ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಮ್ಮ ಎಲ್ಲ ಜಿಲ್ಲಾ ಸಂಘಟನೆ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಶಿವಲಿಂಗ ಉಮ್ಮರಿಗೆ, ಸಿಂದಗಿ ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳು.
ಜಿಲ್ಲಾ ಘಟಕ ವಿಜಯಪುರ ಇವರ ಒಂದು ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರು ಒಟ್ಟಿಗೆ ಸೇರಿಕೊಂಡು ಇವತ್ತು ಪಿಂಚಣಿಗಾಗಿ ನಮ್ಮ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೇವೆ. ಬಂಧುಗಳೇ, 1/4/2006 ಪೂರ್ವದಲ್ಲಿ ಸರ್ಕಾರಿ ಮತ್ತು ಅನುದಾನಿತ ವ್ಯವಸ್ಥೆಯಲ್ಲಿ ಯಾವುದೇ ವ್ಯತ್ಯಾಸಗಳಿರಲಿಲ್ಲ. 1/4/2006ರಲ್ಲಿ ಏನು ಮಾಡಿದ್ರು ಅಂತಂದ್ರೆ ಸರ್ಕಾರಿ ನೌಕರರಿಗೆ NPS ಅಂತೇಳಿ ಮಾಡಿದ್ರು. ಬಟ್ ಅನುದಾನಿತ ಶಾಲಾ ಕಾಲೇಜುಗಳ ನೌಕರರಿಗೆ ಏನು ಮಾಡಿದ್ರು ಅಂತಂದ್ರೆ ಯಾವುದೇ ತೆರನಾಗಿರ್ತಕ್ಕಂಥ OPS ಇಲ್ಲ, NPS ಇಲ್ಲ ಅಂತಕ್ಕಂಥ ವ್ಯವಸ್ಥೆಯನ್ನು ಜಾರಿಗೆ ತಂದರು. ಆದ್ರೆ ಅದಕ್ಕಿಂತ ಬಿಫೋರ್ ನೋಡಿದಾಗ ನಮ್ಮ ಜೊತೆಗೇ ಕೆಲಸ ಮಾಡೋರು, ನಮ್ಮ ಸಾಹೇಬ್ರು ಹೇಳಿದಾಗ ನಮ್ಮ ಜೊತೆಗೆ ಕೆಲಸ ಮಾಡೋರು ಅವರು OPSನಲ್ಲಿ ನಿಶ್ಚಿತ ಪಿಂಚಣಿ ವ್ಯವಸ್ಥೆಯಲ್ಲಿದ್ದಾರೆ. ಬಟ್ ನಾವು ಈ ಸದ್ಯ 1/4/2006ರಿಂದ ಈಚೆಗೆ ಸೇರಿದವರು ಯಾವ ವ್ಯವಸ್ಥೆನೂ ಇಲ್ಲ, OPSನೂ ಇಲ್ಲ, NPSನೂ ಇಲ್ಲ. ಇಂಥ ತಾರತಮ್ಯ ಯಾಕ ಅಂತೇಳಿ ಹಲವಾರು ಬಾರಿ ಹೋರಾಟವಾಗಿದೆ. ಬಿಜಾಪುರದಿಂದಲೇ ನಮ್ಮ ಚಿತ್ರಕಲಾ ಶಿಕ್ಷಕರಾಗಿರ್ತಕ್ಕಂಥ ಗಂಗಾಧರ್ ಪಾಟೀಲ್ ಸರು ಸುಮಾರು 500 ಕಿಲೋಮೀಟರ್ ನಡಿಗೆಯನ್ನು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಸುಮಾರು 21 ದಿನಗಳಿಗೆ ಕ್ರಮಿಸಿ ಅಲ್ಲಿಯೂ ಕೂಡ ಕರ್ನಾಟಕ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡಿದ್ವಿ, ನಮಗೆ ಪಿಂಚಣಿ ಕೊಡ್ರಿ ಅಂತಕ್ಕಂಥದ್ದು. ಇಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಬಿಫೋರ್ ಏನಿತ್ತು ನೋಡು, ಅನುದಾನಿತ ಶಾಲಾ ಕಾಲೇಜುಗಳಿಗೂ ಹಾಗೂ ಸರ್ಕಾರಿ ನೌಕರಿಗೂ OPS ಅಂತಕ್ಕಂಥ ಏನು ಪದ್ಧತಿ ಇತ್ತು ನೋಡು, ಆ ವ್ಯವಸ್ಥೆಯನ್ನು ಪುನಃ ಜಾರಿಗೆ ತರಬೇಕಾದಂಥ ಅನಿವಾರ್ಯತೆ ಇದೆ. ಬರಿಗೈಯಲ್ಲಿ 70-80 ಸಾವಿರ ಪಗಾರ ತಗೊಳ್ತಕ್ಕಂಥ ನಾವುಗಳು ಕೊನೆಯ ತಿಂಗಳ ಒಂದು ಸಂಬಳ ತಗೊಂಡು ಮನೆಗೆ ಹೋದರೆ ಅತ್ತಾಗ ಏನೋ ವೃದ್ಧಾಪ್ಯದಲ್ಲಿರ್ತಕ್ಕಂಥ ತಂದೆ ತಾಯಿಗಳನ್ನು ನೋಡಬೇಕು, ನಮ್ಮ ಮಕ್ಕಳು ಎಜುಕೇಷನ್ ಕಲಿತಾ ಇದ್ದಾರೆ, ಅವ್ರಿಗೆ ನಾವು ಎಜುಕೇಷನ್ ಕೊಡಬೇಕು. ಬಟ್ ನಮ್ಮ ಹತ್ರ ಮಾತ್ರ, ಮನೆಯ ಮುಖ್ಯಸ್ಥನಾದವನ ಹತ್ರ ಮಾತ್ರ ಒಂದು ರೂಪಾಯಿ ಇಲ್ಲ, ಕೊನೆಯ ತಿಂಗಳ ಸಂಬಳ ಮಾತ್ರ ನಮ್ಮ ಗತಿಯಾಗಿದೆ. ಎಷ್ಟೋ ಕುಟುಂಬಗಳು ಏನಾಗಿವೆ ಅಂತಂದ್ರೆ ಬೀದಿಗೆ ಬಂದು ನಿಂತಿದ್ದಾವೆ. ನಾವು ಸುಮಾರು 143 ದಿನಗಳ ಕಾಲ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೋರಾಟ ಮಾಡ್ತಾ ಇರ್ಬೇಕಾದ್ರೆ ಬದಾಮಿಯವರಾಗಿರ್ತಕ್ಕಂಥ ಸಿದ್ದ ಹಿರೇಮಠವ್ರು ಏನು ಮಾಡಿದ್ರು ಅಂತಂದ್ರೆ ಇದ ಪಿಂಚಣಿಗೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ಇಂಥ ಹಲವಾರು ನೌಕರರುಗಳು ಗುಲ್ಬರ್ಗದಿಂದ ಆಗಿರ್ಬೋದು, ನಂತರ ಧಾರವಾಡದಲ್ಲಿನೂ ಒಬ್ಬರು ಏನಾದರು ಅಂತಂದ್ರೆ ಈ ಒಂದು ಹೋರಾಟಕ್ಕೆ ಬಲಿಯಾಗಿರ್ತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಸ್ಮರಿಸಬೇಕಾಗತ್ತೆ. ಅದಕ್ಕಾಗಿ ಘನ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಗೆ 80,000 ನೀವು ಸಂಬಳ ಕೊಡ್ತೀರಿ ಅಂತಾದ್ರೆ ಒಂದು ಬದುಕೋಕೆ ನಾವೇನು ಒಂದು 10-20 ಸಾವಿರ ರೂಪಾಯಿ ಪಿಂಚಣಿಯನ್ನು ಅಷ್ಟೇ ಕೇಳ್ತೀವಿ. ಆವಾಗ 60 ವರ್ಷ ಆದಮೇಲೆ ನಮಗೆಲ್ಲವೂ ಜಡ್ಡುಗಳು ಬಾಚಿಬಿಟ್ಟಿರ್ತಾವೆ, BP, sugar, ಇನ್ಯಾವುದೇ ಜಡ್ಡುಗಳು ಬಂದಿರ್ತಾವೆ. ತಗೊಳಕ ಕಾಸಿಲ್ಲ ಅಂತಂದ್ರೆ, ಮಾತ್ರೆ ತೊಗೊಳಕ್ಕೆ ಕಾಸಿಲ್ಲ ಅಂತಂದ್ರೆ ನಾವು ಸರ್ಕಾರಕ್ಕೆ ಹೋಗಿ ಯಾರಿಗೆ ಕೇಳಬೇಕು? ನಾವು ಇಲ್ಲಿ ಜನಸೇವೆಯ ಮೇಲೆ ಕೂಡ ನಮ್ಮನ್ನು ಸಲುತಕ್ಕಂಥದ್ದು ಸಂಧ್ಯಾ ಸುರಕ್ಷತೆಯಲ್ಲಿ ಸಲಕಬೇಕಾದದ್ದು ಸರ್ಕಾರದ ಜವಾಬ್ದಾರಿ ಅಂತ ಹೇಳ್ತಾ ನಮ್ಮ ಪಿಂಚಣಿಗಾಗಿ ಮತ್ತೊಮ್ಮೆ ಆಗ್ರಹಿಸಿ ನಮ್ಮ ಜಿಲ್ಲಾಧಿಕಾರಿ ಸಾಹೇಬರುಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ.
ಸರ್, ನಾ ಈ ಮುಖಾಂತರ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ತಿಳಿಸ್ಪಡ್ತೀನಿ ಸರ್. ನಾವು ಕಳೆದ ಬಾರಿ 143 ದಿನಗಳ ಹೋರಾಟ ಮಾಡಿದೀವಿ ಸರ್. ಅಲ್ಲಿ ಅಂದ್ರೆ ಇವಾಗಿನ ಸರ್ಕಾರ, ಅಂದ್ರೆ ಇವಾಗಿನ ಉಪಮುಖ್ಯಮಂತ್ರಿಗಳು ನಮ್ಮ ಹೋರಾಟ ಸ್ಥಳಕ್ಕೆ ಬಂದು, ನೋಡ್ರಪ್ಪ, ನಿಮ್ಮ ಹೋರಾಟದಲ್ಲಿ 143 ದಿನ ಹೋರಾಟ ನಮ್ಮ ಗಮನಕ್ಕೆ ಬಂದೈತಿ, 5 ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಇನ್ನು ಮುಂದೆ ಆತ್ಮಹತ್ಯೆ ಆಗಬಾರ್ದು, ನಿಮ್ಗೆ ಏನಾದರೂ ಮಾಡಿ ನಮ್ಮ ಸರ್ಕಾರ ಏನಪ್ಪ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಿಮ್ಗೆ ಏನಪ್ಪ ಅಂದ್ರೆ ಮೊದಲ ತಿಂಗಳಲ್ಲಿ ಮೊದಲ ಕ್ಯಾಬಿನೆಟ್ನಲ್ಲಿ ನಿಮ್ಗೆ ಓಲ್ಡ್ ಪೆನ್ಷನ್ ಸ್ಕೀಮನ್ನು ಜಾರಿ ತರ್ತೀವಿ ಅಂತ ತಿಳ್ಕೊಂಡು ಈಗಿನ ಉಪಮುಖ್ಯಮಂತ್ರಿಗಳು ಅರುಣ್ ನಮ್ಮ DK Shivakumar sir ಅವರು ಮಾತು ಕೊಟ್ಟಿದ್ದಾರೆ ಸರ್. ಹಾಗಾಗಿ ಮಾತು ಕೊಟ್ಟಂತೆ ನಾವು ಕೂಡ ಈ ಸರ್ಕಾರದ ಮೇಲೆ ವಿಶ್ವಾಸ ಇಟ್ಟು ಒಂದು ವರ್ಷಗಳ ಕಾಲ ಏನಪ್ಪ ಅಂದ್ರೆ ನಾವು ದಾರಿ ಕಂಡಿವಿ ಸರ್. ಆದ್ರೆ ಇಲ್ಲಿವರೆಗೂ ಸರ್ ಯಾವುದೇ ಒಂದು ಚಕಾರ ಎತ್ತುತ್ತಾ ಇಲ್ಲ ಈ ಬಗ್ಗೆ. ಹಾಗಾಗಿ ಪ್ರತಿನಿತ್ಯ ದಿನನಿತ್ಯ ಏನಪ್ಪಾ ಅಂದ್ರೆ ನೂರಾರು ಜನ ನೌಕರರು ನಿವೃತ್ತಿಯಾಗಿ ನೂರಾರು ಜನ ಅಕಾಲಿಕ ಮರಣ ಹೊಂದುತ್ತಾ ಇದ್ದಾರೆ. ಅಂತ ಕುಟುಂಬಗಳು ಬೀದಿಗೆ ಬರ್ತಾ ಇದ್ದಾವೆ. ದಯವಿಟ್ಟು ನಾವು ಇವತ್ತು ಘನ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ, ತಾವು ಮಾತು ಕೊಟ್ಟಂತೆ ಮತ್ತು ಪ್ರಣಾಳಿಕೆಯಲ್ಲಿ ಏನಪ್ಪ ಅಂದ್ರೆ ಒಂದು ಘೋಷಣೆ ಮಾಡಿದ್ರಿ, ನಮ್ಮ ಸರ್ಕಾರ ಬಂದಾಗ OPS ಜಾರಿ ಮಾಡ್ತೀವಿ ಅಂತ ತಿಳ್ಕೊಂಡು ಮಾತು ಕೊಟ್ಟಂತೆ ತಾವು ನಡಿಬೇಕು. ಆ ಮುಖಾಂತರ ನಾವು ಅಪರ ಜಿಲ್ಲಾಧಿಕಾರಿ ಹೇಳ್ತೀವಿ ಸರ್, ಇದು ಬಹಳ ಗಂಭೀರ ವಿಷಯ ಇದೆ, ದಯವಿಟ್ಟು ಇದನ್ನು ತಾವು ಮುಖ್ಯಮಂತ್ರಿ ಗಮನಕ್ಕೆ ತಗೊಂಬರಿ ಮತ್ತು ನೂರಾರು ಜನರ ಒಂದು ಪ್ರಾಣವನ್ನು ತಡೆ ಇಡ್ರಿ. ಒಂದು ವೇಳೆ ಈ ಸರ್ಕಾರ ಇನ್ನು ಒಂದು ತಿಂಗಳ ಒಳಗೆ ಏನಾದರೂ ಈ ಘೋಷಣೆ ಮಾಡದೇ ಇದ್ದರೆ, OPS ಜಾರಿ ಮಾಡದೇ ಇದ್ದರೆ, ಇದೇ ಅಕ್ಟೋಬರ್ದಿಂದ ನಾವು ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳ ಮುಂದೆ ಬಂದ್ ಮಾಡಿ ಅತ್ಯುಗ್ರ ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಂಡು ತಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್.
ಬರೀ ಬರೀ.
ಬೋಲೋ ಭಾರತ್ ಮಾತಾ ಕಿ.